ಈ ದಿನ ಸೌಹಾರ್ದ ಕಾರ್ಯಕ್ರಮ ನಡೀತು. ಬಹಳಷ್ಟು ನಿಮ್ಮ ಮುಖಂಡರೆಲ್ಲ ಬಂದು ಬಹಳ ಖುಷಿ ಪಟ್ಟು ಹೋಗಿದ್ದಾರೆ. ಒಳ್ಳೊಳ್ಳೆ ಹಿರಿಯ ಮುಖಂಡರೆಲ್ಲ ವೇದಿಕೆ ಮೇಲೆ ಸ್ವಾಮೀಜಿಗಳು ಸಮೇತ ಒಂದು ಬಹಳ ಹಿತವಚನಗಳು ಹೇಳಿದ್ದಾರೆ. ಕಾರ್ಯಕ್ರಮದ ಬಗ್ಗೆ, ತಮ್ಮದು ಕಾರ್ಯಕ್ರಮ ಎಲ್ಲಿ ಸ್ಟಾರ್ಟ್ ಆಯ್ತು, ಎಲ್ಲಿ ಎಂಡ್ ಆಯ್ತು ಹೇಳಿ ಸರ್.
ಸರ್, ಈ ಕಾರ್ಯಕ್ರಮ ಆಯೋಜಿಸಿರುವಂತದ್ದು S.S.F. ಅನ್ನುವಂತಹ ಸಂಘಟನೆ ಆಗಿದೆ. ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಆಗಿದೆ. ಇದು ಸುಮಾರು 50 ವರ್ಷಗಳಾಯಿತು ಈ ನೆಲದಲ್ಲಿ ಕಾರ್ಯಾಚರಿಸುತ್ತಿರುವಂತದ್ದು. ಇದು ಪ್ರತ್ಯೇಕವಾಗಿ ವಿದ್ಯಾರ್ಥಿಗಳ ಸಂಘಟನೆಯಾಗಿದೆ. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡುವಂತಹ ಒಂದು ಸಂಘಟನೆ ಆಗಿದೆ. ಇತ್ತೀಚಿನ ಸಂದರ್ಭದಲ್ಲಿ ಕಾಲೇಜುಗಳಲ್ಲೂ ಮತ್ತು ಸ್ಥಳಗಳಲ್ಲೆಲ್ಲ ಕೋಮು ಗಲಭೆಗಳು ಜಾಸ್ತಿ ಆಗುತ್ತಿರುವಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ಐಕ್ಯತೆಯನ್ನು, ಮಾನವತೆಯನ್ನು, ಸೌಹಾರ್ದತೆಯನ್ನು ಸಾರುವಂತಹ ಒಂದು ಸಂದೇಶ ಕಾರ್ಯಕ್ರಮವಾಗಿದೆ ಈ ಮಾನವತಾ ನಡಿಗೆ, ಸೌಹಾರ್ದ ನಡಿಗೆಯಿಂದ ಉದ್ದೇಶಿಸಿರುವಂತದ್ದು. ಇದು ಮೈಸೂರಿನಲ್ಲಿ ಪ್ರಾರಂಭಗೊಂಡು ಸುಮಾರು 20 ಪಟ್ಟಣಗಳಲ್ಲಿ ಹಾದು ಬಂದು ಇದು ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಕೊನೆಗೊಂಡಿದೆ.
ಸರ್, ಇದು ನೋಡಿ, ಬಹಳಷ್ಟು ಕಾರ್ಯಕ್ರಮದಲ್ಲಿ ನಾವು ಕ್ಯಾಸ್ಟ್ ಬಗ್ಗೆ ಮಾತಾಡ್ತಾ ಇಲ್ಲ. ಆ ಒಂದು ಜಾತಿ ಅಂದ್ರೆ ಆ ಜಾತಿಗೆ ಪ್ರಿಫರೆನ್ಸ್ ಕೊಡ್ತಾರೆ. ನಿಮ್ಮದ್ರಲ್ಲಿ ನೋಡಿ, ಒಂದು ವೇದಿಕೆ ಚಿಕ್ಕದಾದ್ರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲಾರನ್ನು ಸೇರಿ ಒಂದು ಕಾರ್ಯಕ್ರಮ ಮಾಡಿದ್ರ. ಈ ಒಂದು ಕಾನ್ಸೆಪ್ಟ್ ನಿಮ್ಗೆ ಯಾವ ರೀತಿ ಬಂತು ಸರ್?
ಸರ್, ಈ ಕಾನ್ಸೆಪ್ಟ್ ಬರ್ಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರಾಗಿದ್ದಾರೆ. ನಾವು ನಮ್ಮ ಮುಸ್ಲಿಂ ಕಾರ್ಯಕ್ರಮವನ್ನೇ ಮಾಡ್ತಿದ್ರು ಕೂಡ ಅದರಲ್ಲೂ ಕೂಡ ಸಾರುವಂತದ್ದು ಐಕ್ಯತೆಯ ಸಂದೇಶವನ್ನಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರು ಯಾವತ್ತೂ ಹೇಳುವಂತದ್ದು ನಿನ್ನ ನೆರೆಕರೆಯವರು ನೀನು ಗೌರವಿಸುವಂತಲ್ಲಿ. ಅಲ್ಲಿ ಅವರು ಜಾತಿ, ಧರ್ಮ, ಮತವನ್ನು ಅವರು ಯಾವತ್ತೂ ಹೇಳಿಲ್ಲ.
ಸರ್, ಇದು ಬಹಳಷ್ಟು ತುಂಬಾ ಹೆಚ್ಚೆಚ್ಚಿಗೆ ಕಾರ್ಯಕ್ರಮ ಆಗ್ಬೇಕು. ಈ ತರ ಕಾರ್ಯಕ್ರಮಗಳೆಲ್ಲ ಕಡಿಮೆ ಆಗ್ತಾ ಇದೆ. ಈ ತರ ಕಾರ್ಯಕ್ರಮಗಳಾದ್ರೆ ಒಬ್ಬ ಏನೋ ಒಂದು ಇಲ್ಲಿಗಲ್ ಅದೆಲ್ಲ ಕಡಿಮೆ ಆಗುತ್ತೆ ಅನ್ಸುತ್ತೆ. ಸ್ವಲ್ಪ ತಕ್ಕ ಜನರು ಕಡಿಮೆ ಆಗ್ತಾರೆ ಅನ್ಸುತ್ತೆ ಸರ್.
ಸೌಹಾರ್ದತೆ ಈ ಕರ್ನಾಟಕದಲ್ಲಿ ಅಥವಾ ಈ ನೆಲದಲ್ಲಿ ಉಳಿದುಕೊಳ್ಳಬೇಕಾದ್ರೆ ಇಲ್ಲಿನ ಧಾರ್ಮಿಕ ನೇತಾರರು ಮುಂದೆ ಬರಬೇಕಾಗಿದೆ. ಈ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಧಾರ್ಮಿಕ ನೇತಾರರು ರಾಜಕೀಯಕ್ಕೆ ಅಂಟಿಕೊಂಡಿದ್ದಾರೆ, ಅದೇ ರೀತಿ ರಾಜಕೀಯ ನೇತಾರರು ಧರ್ಮಕ್ಕೆ ಅಂಟಿಕೊಂಡಿದ್ದಾರೆ. ಇದರಿಂದ ಇಲ್ಲಿ ಸೌಹಾರ್ದತೆ ಕೆಟ್ಟು ಹೋಗ್ತಾ ಇದೆ. ಧರ್ಮದ ನೇತಾರರು ಧಾರ್ಮಿಕತೆಗೆ ನೇತೃತ್ವವನ್ನು ಕೊಟ್ಟರೆ, ರಾಜಕೀಯ ನೇತಾರರು ರಾಜಕೀಯಕ್ಕೆ ಮಾತ್ರ ನೇತೃತ್ವವನ್ನು ಕೊಟ್ಟರೆ ಇಲ್ಲಿ ಖಂಡಿತವಾಗಿ ಸೌಹಾರ್ದತೆಯು ನೆಲೆಗೊಳ್ಳಬಹುದು.
ಬಹಳಷ್ಟು ಒಳ್ಳೊಳ್ಳೆ ವಿಷಯ ತಗೊಂಡೋಗಿದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ಇಲ್ಲಿ ಬಂದಂತವರೆಲ್ಲರೂ ಕೂಡ ಸೌಹಾರ್ದತೆಯನ್ನು ಪ್ರೀತಿಸುವಂತವರು, ಈ ನೆಲದಲ್ಲಿ ಸೌಹಾರ್ದತೆ ಉಳಿಬೇಕಂತೇಳಿ ಆಶಿಸುವಂತವರಾಗಿದ್ದಾರೆ ಸರ್.
ಎಂಬ ಘೋಷಣೆಯಾಗಿದೆ. ಅದಕ್ಕಿಂತ ಸುಂದರವಾದ ಘೋಷಣೆ ಈ ದೇಶದಲ್ಲಿ ಇಲ್ಲ. ಈ ದೇಶದ ಪ್ರತಿಯೊಬ್ಬರನ್ನು ಪ್ರತಿನಿಧಿಸುವ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯನ್ನು ಕೂಡ ರಾಜನನ್ನಾಗಿ ಮಾಡುವ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ಜವಾಬ್ದಾರಿಯುತ ಪ್ರಜೆಯಾಗಿದ್ದಾನೆ ಎಂದು ಹೇಳುವ ಒಂದು ಗೆರೆಯಾಗಿದೆ. ಈ ಗೆರೆಯ ತಳಹದಿಯಲ್ಲಿ ಈ ಸಂವಿಧಾನವನ್ನು ಎತ್ತಿಕೊಂಡು ನಾವು ಸುಂದರವಾದ ರಾಷ್ಟ್ರವನ್ನು ಕಟ್ಟಬೇಕು.
ಕ್ಷುಲ್ಲಕ ಕಾರಣಗಳಿಗಾಗಿ ಧರ್ಮಗಳನ್ನು ಮುಂದಿಟ್ಟು ಮನುಷ್ಯರನ್ನು ಕೊಲ್ಲುವ ಪ್ರವಣತೆ ಖಂಡಿತವಾಗಿಯೂ ಅತ್ಯಂತ ದೊಡ್ಡ ಹಾಸ್ಯಾಸ್ಪದವಾಗಿದೆ. ಧರ್ಮಗಳು, ಯಾವ ಧರ್ಮ ಇಲ್ಲಿ ಮನುಷ್ಯ ಮನಸ್ಸುಗಳನ್ನು ಪೋಣಿಸಲು ಕಲಿಸುತ್ತದೋ, ಯಾವ ಧರ್ಮ.